ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಕರ್ನಾಟಕದ ಬಾಯ್ಲರ್ ಆಪ್ರೇಟರ್ಗಳು, ಎಸ್ಪೆಷಲಿ ಸೆಕೆಂಡ್ ಕ್ಲಾಸ್ಗೆ ಯಾರ್ಯಾರು ಅಪ್ಲೈ ಮಾಡಿದ್ದೀರಲ್ಲ, ಅವರಿಗೆಲ್ಲ ಒಂದು ಸಿಹಿ ಸುದ್ದಿ. ನಮ್ಮ ಕರ್ನಾಟಕ ಬಾಯ್ಲರ್ ಡಿಪಾರ್ಟ್ಮೆಂಟ್, ಈ ಕರ್ನಾಟಕ ಸರ್ಕಾರದ ಬಾಯ್ಲರ್ ಡಿಪಾರ್ಟ್ಮೆಂಟ್ನವರು ಇದೇ ತಿಂಗಳು ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಆ, ಮೂರು ಜಿಲ್ಲೆಗಳ ಅಭ್ಯರ್ಥಿಗಳನ್ನು ಪರೀಕ್ಷೆಗೆ ಕರಿತಾ ಇದ್ದಾರೆ. ಅಂದರೆ ಸೆಕೆಂಡ್ ಕ್ಲಾಸ್ ದರ್ಜೆ ಬಾಯ್ಲರ್ ಅಟೆಂಡೆಂಟ್ ಎಕ್ಸಾಮ್ ಕರಿತಾ ಇದ್ದಾರೆ. ಒಂದು ಬಾಗಲಕೋಟೆ, ಒಂದು ಬೀದರು, ಇನ್ನೊಂದು ಬಿಜಾಪುರ. ದಯವಿಟ್ಟು ಸ್ನೇಹಿತರೆ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ನಿಮ್ಮ ಹೆಸರುಗಳು ಎಕ್ಸಾಮ್ಗೆ ಎಲಿಜಿಬಲ್ ಇದ್ದೀರಾ ಇಲ್ಲ ಅಂತ ನೀವು ನೋಡ್ಕೊಳ್ಳಿಕ್ಕೆ ವೆಬ್ಸೈಟಲ್ಲಿ ಬಿಟ್ಟಿದ್ದಾರಲ್ವ, ಅದನ್ನು ನಾವು ಆಲ್ರೆಡಿ ಬಾಯ್ಲರ್ ಅಟೆಂಡೆಂಟ್ ಗ್ರೂಪ್ ಅಂತೇಳಿ ಒಂದು ಗ್ರೂಪ್ ಇದೆ, ಅದನ್ನು ಶೇರ್ ಮಾಡಿದ್ದೀವಿ ನಾವು. ಆಲ್ಮೋಸ್ಟ್ ಎಲ್ಲ ಕರ್ನಾಟಕದ ಅಭ್ಯರ್ಥಿಗಳಿಗೆ ಗೊತ್ತಾಗಿದೆ, ಈ ತಿಂಗಳು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮೂರು ದಿನ ಮೂರು ಡಿಸ್ಟಿಕ್ ಕ್ಯಾಂಡಿಡೇಟ್ಸ್ ಎಕ್ಸಾಮ್ ಅಟೆಂಡ್ ಮಾಡ್ತಿದ್ದಾರಂತ. ಅದರಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲ ಅಂತ ನೋಡ್ಕೊಳ್ಳಿ ನೀವು. ನಮ್ಮದು ಈ ಸುರಕ್ಷತೆ ಅಂತ ಹೇಳಿ ನಮ್ಮದು ಏನು ವೆಬ್ಸೈಟ್ ಇದೆಯಲ್ಲ ಕರ್ನಾಟಕದ್ದು, ಅದರಲ್ಲಿ ಹೋದರೆ ನಿಮಗೆ ಸಿಗುತ್ತೆ. ಸಿಕ್ಕಿಲ್ಲ ಅಂತಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ ಕೆಳಗಡೆ, ನೀವು ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ ನೀವು. ಎಲ್ರಿಗೂ ಆ, ನಮ್ಮ S M Tech Steam Boiler ವತಿಯಿಂದ, ಯೂಟ್ಯೂಬ್ ಚಾನಲ್ ವತಿಯಿಂದ ಶುಭಾಶಯಗಳನ್ನು ಕೋರುತ್ತಾ, ನಿಮಗೆ ನಾನು ಮಾಡಿರೋ ಒಂದು ಮೂವತ್ತೈದು ಮೂವತ್ತಾರು ವೀಡಿಯೋಗಳು ಏನು ಮಾಡಿದ್ದೀನಲ್ವ, fifty sixty percent portion cover ಮಾಡಿದ್ದೀನಿ ನಾನು. ಅಂದರೆ ಸೆಕೆಂಡ್ ಕ್ಲಾಸ್ಗೆ, ಫಸ್ಟ್ ಕ್ಲಾಸ್ಗೆ ಯಾವ ಥರ ಪ್ರಶ್ನೆ ಕೇಳ್ತಾರೆ, ನೀವು ಯಾವ ಥರ ಉತ್ತರ ಹೇಳಬೇಕು ಅನ್ನೋ ಒಂದು ಬೇಸ್ ಮೇಲೆ ನಾನು ಆ, ಆಡು ಭಾಷೆಯಲ್ಲೇ ಮಾಡಿರೋ ವೀಡಿಯೋಗಳಾಗಿರೋದ್ರಿಂದ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವು ಆ, ನನ್ನ ಒಂದು ರಿಕ್ವೆಸ್ಟ್ ಏನಂತಂದರೆ, ಯಾವುದೇ ಅಭ್ಯರ್ಥಿಗಳು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿ ಬನ್ನಿ. ಚಂದ್ರಮೌಳಿ ಅವರು ಬರೆದ ಒಂದು ಪುಸ್ತಕ ಇದೆ, ಬಾಯ್ಲರ್ ಅಟೆಂಡೆಂಟ್ ಕೈಪಿಡಿ ಅಂತ, ಅದನ್ನು ಓದಿ. ಆಮೇಲೆ ನಿಮಗೆ ಏನಾದರೂ ಸಂಶಯಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಪ್ರಶ್ನೆಗಳನ್ನು ಕೇಳಿ. ಕೆಲವರು ಕೇಳ್ತಾ ಇದ್ದೀರಾ, ಆ, ನನಗೆ ಸ್ವಲ್ಪ ವೈಯಕ್ತಿಕ ಕೆಲಸಗಳಂದರೆ ನಾನೊಂದು ಆಫೀಸ್ ಸೆಟಪ್ ಓಪನ್ ಮಾಡ್ತಾ ಇದ್ದೆ, ಅದರಲ್ಲಿ ಬ್ಯುಸಿ ಇರೋದ್ರಿಂದ ನಾನು ಯಾವುದೇ ಥರದ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈಗ ನಾನು ಆಫೀಸ್ ಆಫೀಸಿಂದನೇ ಆಫೀಸಲ್ಲೇ ಕೂತು ಮಾಡ್ತಿರೋ ವೀಡಿಯೋ ಇದು. ಇನ್ನು ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ವಾರಕ್ಕೆ ಮೂರು ವೀಡಿಯೋಗಳು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ, ಮಾಡ್ತೀನಿ, ನಿಮ್ಮ ಭರವಸೆ ಉಳಿಸ್ಕೋತೀನಿ. ಆ, ನಂದು ಒಂದೇ ಒಂದು ವಿನಂತಿ ಸ್ನೇಹಿತರೆ, ಯಾವುದೇ ತರಹದ ಪ್ರಶ್ನೆಗಳಿಗೂ ನರ್ವಸ್ ಆಗಬೇಡಿ. ನಿಮಗೆ ಗೊತ್ತಿದೆ ಅಂತಂದರೆ ಗೊತ್ತಿದೆ ಅಂತ ಹೇಳಿ, ಗೊತ್ತಿಲ್ಲ ಅಂತಂದರೆ ಗೊತ್ತಿಲ್ಲ ಸರ್ ತಿಳ್ಕೊತೀನಿ ಅಂತ ಹೇಳಿ. ಮ್, ಗೊತ್ತಿರದ ವಿಷಯಗಳ ಬಗ್ಗೆ ಮಾತಾಡಬಾರ್ದು ಅನ್ನೋದು ನಂದೊಂದು ಅಭಿಪ್ರಾಯ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರುತ್ತಾ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಅಂದರೆ ಊರುಗಳು ಬಂದುಬಿಟ್ಟು, ಡಿಸ್ಟಿಕ್ ಬಂದುಬಿಟ್ಟು ಬಾಗಲಕೋಟೆ, ಬಿಜಾಪುರ್ ಆ್ಯಂಡ್ ಬೀದರ್. ಸೊ ಈ ಮೂರು ಡಿಸ್ಟಿಕ್ನವ್ರನ್ನ ಕರೆದಿದ್ದಾರೆ. ಎಲ್ರಿಗೂ ಆಲ್ the best ಹೇಳ್ತಾ, ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ, ಶುಭಾಶಯ ಕೋರ್ತಾ ನಾನು ವಿರಾಮ ತಗೋತಾ ಇದ್ದೀನಿ. Thank you.